ಹಾಯ್ ಹಲೋ ನಮಸ್ತೆ, welcome to my channel. ಇವತ್ತು ಗುರುವಾರ ಗುರುವಾರ ಆಗಿರೋದ್ರಿಂದ ದೋ ತಿಂಡಿಗೆ ದೋಸೆ ಮಾಡ್ಕೊಂಡಿದ್ದೆ. ದೋಸೆಗೆ ಮೇಲ್ಗಡೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡ್ಕೊಂಡಿದ್ದೆ, ಹಾಕ್ಕೊಂಡಿದ್ದೆ. ತುಂಬಾ ಟೇಸ್ಟು ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು, ಹೊಸ ಥರ ಟ್ರೈ ಮಾಡಿದ್ದೆ ತುಂಬಾ.
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಸೂಪರಾಗಿದ್ದೀವಿ. ಎಲ್ಲರಿಗೂ ಸಮಸ್ತ ಕನ್ನಡ ಜನತೆಗೆ ಹ್ಯಾಪಿ ಶಿವರಾತ್ರಿ. ಎಲ್ಲರೂ ಚೆನ್ನಾಗಿ ನಗ್ನಗ್ತಾ ಇರ್ರಿ. ನಾವು ಮನೇಲೆಲ್ಲ ಪೂಜೆ ಆಯಿತು. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ.
ಹ್ಯಾಪಿ ಶಿವರಾತ್ರಿ. ಮಂಜುನಾಥ ಸ್ವಾಮಿ ಎಲ್ಲರಿಗೂ ಚೆನ್ನಾಗಿ ಆಯುಸ್ ಆರೋಗ್ಯ ಕೊಡಲಿ.
ಸರಿ, ನೀನು ಹೇಳಿ.
ನೀನು ಹೇಳೆ.
ಹ್ಯಾಪಿ ಶಿವರಾತ್ರಿ.
ಅವನು ನಿದ್ದೆ ಮಾಡಿದ್ದ, ಇವಾಗ ಎದ್ದವನೇ, ಅವನೇನೋ ಮಾತಾಡ್ತಾ ಇಲ್ಲ.
ಹೇಳಲ್ಲ ಇದು. ಇದು ಹೇಳಲ್ಲ ಇದು ಪಲಾರು.
ಪೂಜೆ ಎಲ್ಲ ಆಯಿತು ಮನೇಲಿ. ಎಲ್ಲರಿಗೂ ದೇವ್ರು ತೋರ್ಸೋಣ ನೋಡಿ. ಪೂಜೆ ಎಲ್ಲ ಆಯಿತು. ಅವಳಿ ಸ್ವಲ್ಪ ಪಟಾಕಿ ಇತ್ತು, ಅದನ್ನು ಹೊಡಿತಿದ್ದಾರೆ. ಹೋಗು ಚರಿ ನೀನು ಅಕ್ಕನ ಜೊತೆ.
ಬಾ ಇರೋ, ಹಚ್ಕೊಡ್ತೀನಿ.
ಹುಷಾರಮ್ಮ. ಅಮ್ಮ ಅವನು ಅಂಟಿಸ್ಕೊಬಿಟ್ಟವನು ಬಿಡು, ಬೇಡ ನೀನೇ ಮಾಡು.
ನಾನು
ಇನ್ನೊಂಚೂರು ಹಿಂದೆ ಹೋಗಮ್ಮ, ಈ ಕಡೆ ಬಾಮ್ಮ, ಈ ಕಡೆ ಹಿಂಗೆ ಹಂಗೆ.
ಹೇಳು. ಹ್ಯಾಪಿ ಶಿವರಾತ್ರಿ.
ಇವನು ಇಲ್ಲಿ ನಿಂತ್ಕೊಂಡು ನೋಡ್ತಾವನೆ.
ಮತ್ತೇನಾ?
ಗುರುವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋದ್ವಿ, ರಾಯರ ದೇವಸ್ಥಾನಕ್ಕೆ. ಇವತ್ತು ನಮ್ಮ ಮನೆಯವರು ಸ್ವಲ್ಪ ಬೇಗ ಬಂದಿದ್ದರು. ಹಾಗೆ ಕೃತಿಕನು ಸ್ವಲ್ಪ ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋ ಥರ ಆಯಿತು. ಯಾವಾಗಲೂ ಅವ್ರು ಲೇಟಾಗಿ ಬಂದರೆ ಅವಳು ಟ್ಯೂಷನ್ಗೆ ಹೋಗ್ತಾಯಿದ್ಲು, ಮಿಸ್ ಆಗ್ತಿದ್ಲು. ಅದಕ್ಕೆ ಇವತ್ತು ಕೃತಿಕಾನೇ ಬಂದಿದ್ದಕ್ಕೆ ಅವಳ ಕೈಲೇ ದೇವ್ರಿಗೆ ಆರತಿ ಮಾಡಿಸ್ದೆ. ನನಗೆ ತುಂಬಾ ಖುಷಿಯಾಯಿತು ನನ್ನ ಮಗಳು ಮಗ ಆರತಿ ಮಾಡಿದ್ದಕ್ಕೆ. ಯಾವಾಗಲೂ ನಾನು ಮಾತ್ರ ಮಾಡ್ತಿದ್ದೆ, ಇವತ್ತು ನನ್ನ ಮಗಳು ಮಾಡಿದ್ಲು. ಇನ್ನು ಅಲ್ಲಿಂದ ಪ್ರಸಾದ ಇಸ್ಕೊಂಡು ತಿನ್ಕೊಂಡು, ಹಾಗೆ ನನ್ನ ಮಗಳು ಬರ್ತಡೇ ಇದೆ, ಬಟ್ಟೆ ತರೋಣ ಅಂದ್ಬಿಟ್ಟು ಅಲಂಕಾರ ಪ್ಲಾಜಾಗೆ ಹೋಗಿದ್ದೀವಿ.
ಪ್ಲಾಜಾ ಇಲ್ಲಿ ಇಂಥದ್ದು ಏನು ಬಟ್ಟೆ, ಇಂಥದ್ದು ಇಂಥದ್ದು ವೆರೈಟಿ ವೆರೈಟಿ ಬಟ್ಟೆಗಳು ಸಿಗುತ್ತೆ. ಇಂಥದ್ದು ಸಿಗಲ್ಲ ಅಂತ ಅಲ್ಲ, ಎಲ್ಲ ಸಿಗುತ್ತೆ.
ನನ್ನ ಮಗಳು ಬರ್ತಡೆಗೆ ಬಟ್ಟೆ ತಗೊಳಕ್ ಬಂದಿದ್ದೀವಿ ನೋಡಿ. ಇವನು ಜ್ಯೂಸ್ ಕೇಳ್ದ, ಎಲ್ಲೋದ್ರೂ ತಿಂಡಿ ಪೋತ, ಏನಾದರೂ ಕೇಳ್ತಾನೇ ಇರ್ತಾನೆ. ಜುಟ್ಟು ಜುಟ್ಟು ಜುಟ್ಟು
ಆದ್ರೆ ದಪ್ಪ ಮಾತ್ರ ಆಗಲ್ಲ.
ಉಪೇಂದ್ರನ್ ಜುಟ್ಟು ಹಾಕೊಂಬಿಟ್ಟಿದ್ದೆ.
ಆದ್ರೆ ದಪ್ಪ ಮಾತ್ರ ಆಗಲ್ಲ. ತಿಂಡಿ ಹೋದ.
ಇಲ್ಲಿ ಬಟ್ಟೆ ಮಾತ್ರ ಒಂದಕ್ಕಿಂತ ಒಂದು ಸೂಪರಾಗಿತ್ತು. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನಿಸ್ತಾಯಿತ್ತು, ಅಷ್ಟು ಕಲೆಕ್ಷನ್ಸ್ ಇತ್ತು. ಯಾವ್ದು ನೋಡಿದ್ರು ತಗೋಬೇಕಪ್ಪ ಅನ್ನಿಸ್ತಾಯಿತ್ತು. ತುಂಬಾ ವೆರೈಟೀಸ್ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ಮಕ್ಕಳ ಬಟ್ಟೆ ಅಂತೂ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಫೈನಲಾಗಿ ನನ್ನ ಮಗಳಿಗೆ ಎರಡು ಜೊತೆ ಡ್ರೆಸ್ ಸೆಲೆಕ್ಟ್ ಮಾಡಿದೆ. ಇನ್ನು ನನ್ನ ಮಗ ಮಗಳು ನೋಡಿ ಅವರು ಪಾಪ್ಕಾರ್ನ್ ತಗೊಂಡು ತಿಂತಾಯಿದ್ರು. ಆಮೇಲೆ ಅಲ್ಲಿಂದ ನಿಂಗೆ ಬುಧವಾರ ಶಿವರಾತ್ರಿ ಇದ್ದಿದ್ದರಿಂದ ಆನೆ ತರಿಸಿದ್ರು. ಅಲ್ಲಿ ಮೆಜೆಸ್ಟಿಕ್ ಹತ್ರ ಆನೆ ಬಂದಿತ್ತು, ಅದನ್ನು ನೋಡ್ಕೊಂಡು ಬಂದ್ವಿ. ನೋಡಿ ನೀವು ವಿಡಿಯೋ ಹಾಕಿದ್ದೀನಿ.
ಚಿಕ್ಕಪೇಟೆಯಲ್ಲಿ ಆನೆ ಬಂದೈತೆ, ಒರಿಜಿನಲ್ ಆನೆ ನೋಡಿ ಎಷ್ಟು ಚೆನ್ನಾಗೈತೆ.
ಆ ಸಕ್ಕತ್ತಾಗೈತೆ. ಎಷ್ಟು ಚೆನ್ನಾಗೈತಲ್ಲ ಆನೆ. ತುಮಕೂರ್ಗೆ ಹೋಗುತ್ತೆ. Wow, super. ಬಾಯ್ ಮಾಡು ಆನೆಗೆ.
ನಮ್ಮ ಮೆಜೆಸ್ಟಿಕ್ ಚಿಕ್ಕಪೇಟೆ ಒಳಗಡೆ ಆನೆ ತರಿಸಿದ್ದಾರೆ ನೋಡಿ, ಆನೆ ಹೋಯ್ತಾ ಇದೆ ಈಗಾಗ್ಲೇ ಬೇರೆ.
ಹುಷಾರು.
ಆನೆ ನೋಡಿ ಹೋಗ್ತಾ ಇದೆ.
ಹುಷಾರು.
ಆನೆ ಹುಷಾರು ಅಂತ ಹೇಳ್ತಾವನೆ ಚೆರಿ. ಕಬ್ಬು ತಿಂತೈತೆ ರೀ, ಕಬ್ಬು. ಏನಿದ್ರ ಹೆಸರು ಕೇಳ್ಬೇಕಾಯ್ತು ರೀ.
ಇವ್ರೆ, ಏ ಯಾವ ಊರು? ಏಯ್, ಯಾವ ಊರಿಂದ ಬಂದ?
ತುಮಕೂರಂತೆ.
ಅವರೆಕೆರೆ.
ಇನ್ನು ಶಾಪಿಂಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ದೇವರು ಮೆರವಣಿಗೆ ಬರುತ್ತೆ ಅಂತ, ಶನಿ ಮಹಾತ್ಮ ದೇವರು ಮೆರವಣಿಗೆ ಬರುತ್ತೆ ಅಂತ ರೋಡೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ದೀವಿ ಎಲ್ಲರೂ. ನೈಟು ಅವರಪ್ಪ ಬರಬೇಕಾದ್ರೇ ಚಾಕ್ಲೇಟ್ ತೊಗೊಂಬಂದರು. ಅದನ್ನು ಸ್ಕೂಲ್ಗೆ ಎಷ್ಟು ಬೇಕೋ ಅಷ್ಟು ಡಿವೈಡ್ ಮಾಡಿ ಬೇರೆ ಮಾಡ್ತಾಯಿದ್ರು. ಇನ್ನು ನಾನು ಅವಳ ಫೇವ್ರೆಟ್ ಜಾಮೂನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ಕೂಲ್ಗೂ ಎತ್ಕೊಂಡು ಹೋಗ್ತಾಳೆ ಇವಾಗೆ ಮಾಡಿದ್ರೆ ಅಂತ ಅಂದ್ಬಿಟ್ಟು. ಅವಳಿಗೆ ತುಂಬಾ ಇಷ್ಟ ಜಾಮೂನ್ ಅಂದರೆ. ಚೆರಿ ನೋಡಿ ಹೆಲ್ಪ್ ಮಾಡ್ತಿದ್ದಾನೆ.
ಏನು ಮಾಡ್ತಾ ಇದೆಯಾ?
ಅಕ್ಕಂಗೆ ರಾಮಿಗೆ
ಜಾಮೂನು ಯಾರಿಗೆ?
ರಾಮ ಅಕ್ಕಂಗೆ.
ಅಕ್ಕಂಗ? ತೋರ್ಸು
ಇಲ್ಲಿ
ತೋರ್ಸು ಸರಿಯಾಗಿ.
ಇಲ್ಲಿ
ವಾವ್, ಇನ್ನೊಂದ್ಸಲ.
ಏನು ಮಾಡು?
ಏಯ್.
ಟೈಮ್ ಹನ್ನೊಂದು ಮುಕ್ಕಾಲಾದರೂ ನೋಡಿ ಚೆರಿ ಮಲಗೇ ಇಲ್ಲ. ನನಗೆ ಜಾಮೂನ್ ಮಾಡೋರ್ಗೂ ಹೆಲ್ಪ್ ಮಾಡಿಕೊಂಡು ಮಾತಾಡಿಕೊಂಡು ಇದ್ದ ಜೊತೆಲೇ. ಇನ್ನು ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿಗಾದರೂ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.